ಪ್ರಜೆಗಳೇ, ಹಿಂದೆ ಇದ್ದಂತ ಸರ್ಕಾರ ಇನ್ನೊಂದು ಮಾತನ್ನ ಕೊಟ್ಟಿತ್ತು. ಅದೇನಂದ್ರೆ, ದೇಶದ ಜನರನ್ನ ಅಭಾವದಲ್ಲಿರೋದಕ್ಕೆ ತುಂಬಾನೇ ಇಷ್ಟಪಡ್ತಾ ಇದ್ರು. ಅಭಾವದಲ್ಲಿದ್ದಂತ ಜನಗಳಿಗೆ ಇವರು ಚುನಾವಣೆಯ ಸಮಯದಲ್ಲಿ ಬೇಕಾದದ್ದನ್ನೆಲ್ಲ ಕೊಟ್ಟು ಅವರ ಸ್ವಾರ್ಥವನ್ನ ಸಿದ್ಧಿಗೊಳಿಸ್ಕೋತಾ ಇದ್ರು. ಈ ನಡೀತಿರುವಂತ ದೇಶದಲ್ಲಿ ಒಂದು ವೋಟ್ ಬ್ಯಾಂಕ್ನ ಪೊಲಿಟಿಕಲ್ ಜನ್ಮ ಆಯ್ತು. ಯಾಕೆಂದ್ರೆ ಸರ್ಕಾರ ಕೆಲಸ ಮಾಡ್ತಿದ್ದೆ, ಅದಕ್ಕೋಸ್ಕರ ಅವರು ವೋಟ್ ಕೊಡ್ತಾ ಇದ್ರಲ್ಲ ಅದಕ್ಕೆ. ಆದ್ರೆ ಈ ಕಳೆದ 10 ವರ್ಷಗಳಲ್ಲಿ ಭಾರತ ಇದನ್ನೆಲ್ಲ ತಲೆ ಕೆಡಿಸ್ಕೊಳ್ದೆ ಮುಂದುವರಿತಾನೆ ಹೋಗ್ತಾ ಇದೆ. ಭ್ರಷ್ಟಾಚಾರಕ್ಕೆ ಒಂದು ಲಗಾಮನ್ನ ಹಿಡಿದು ನಾವೆಲ್ಲರೂ ಕೂಡ ತೀರ್ಮಾನ ತಗೊಂಡಿದೀವಿ. ಈ ವಿಕಾಸದ ಲಾಭವನ್ನ ಭಾರತದಲ್ಲಿರುವ ಎಲ್ಲಾ ಕ್ಷೇತ್ರಗಳಿಗೂ ಸಮಾನವಾಗಿ ಹಂಚಲಾಗ್ತಾ ಇದೆ. ನಾವು ಪೊಲಿಟಿಕ್ಸ್ನ ದುರ್ಬಳಕೆ ಮಾಡ್ಕೋತಾ ಇಲ್ಲ, ಸರ್ಕಾರದ ಬಗ್ಗೆನೂ ಕೂಡ ನಾವು ತಲೆ ಕೆಡಿಸ್ಕೋತಾ ಇದ್ದೀವಿ. ನಾವು ಸೃಷ್ಟೀಕರಣವನ್ನ ಮಾಡೋದಲ್ದೇನೆ ದೇಶದಲ್ಲಿರುವಂತ ಜನರಿಗೆ ಸಂತುಷ್ಟೀಕರಣವನ್ನ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಈಗಿನ 10 ವರ್ಷಗಳಲ್ಲಿ ಇದೇ ನಮ್ಮೆಲ್ರಿಗೂ ಕೂಡ ಒಂದು ಮಂತ್ರವಾಗಿತ್ತು, ಇದೇ ನಮ್ಮ ಯೋಜನೆಯಾಗಿತ್ತು, ಇದೇ ಎಲ್ಲರ ಕನಸು ಮತ್ತೆ ವಿಕಾಸ ಆಗಿತ್ತು. ನಾವು ವೋಟ್ ಬ್ಯಾಂಕ್ ಪೊಲಿಟಿಕ್ಸ್ ಅನ್ನ ಪೊಲಿಟಿಕ್ಸ್ ಪರ್ಫಾರ್ಮೆನ್ಸ್ ಇಂದ ದೂರ ಮಾಡಿದೀವಿ. ಯಾವಾಗ ಅಭಾವ ಆಗುತ್ತೋ ಅವಾಗ ಕರಪ್ಷನ್ ಆಗುತ್ತೆ, ಭೇದ ಭಾವ ಉಂಟಾಗುತ್ತೆ. ಯಾವಾಗ ಸ್ಯಾಚುರೇಷನ್ ಆಗುತ್ತೋ ಅವಾಗ ಸಂತುಷ್ಟಿ ಉಂಟಾಗುತ್ತೆ, ಸದ್ಭಾವ ಉಂಟಾಗುತ್ತೆ. ಇವಾಗ ಸರ್ಕಾರ ನಿಮ್ಮ ಮುಖಾಂತರವಾಗಿ ಪ್ರತಿ ಪ್ರತಿ ಮನೆಗೂ ಹೋಗಿ ಕೂಡ ಸಹಾಯವನ್ನ ಮಾಡ್ತಾ ಇದೆ. ನೀವಿಲ್ದಿರೋ ಸಮಯದಲ್ಲೂ ಕೂಡ ಮೋದಿ ಗ್ಯಾರಂಟಿಯ ವಾಹನದ ಬಗ್ಗೆ ನೀವೆಲ್ಲರೂ ಕೇಳ್ಪಟ್ಟಿರ್ತೀರ. ದೇಶದಲ್ಲಿ ಇದಕ್ಕೂ ಮೊದಲು ಯಾವತ್ತೂ ಆ ಥರ ಆಗಿರ್ಲಿಲ್ಲ. ಸರ್ಕಾರನೇ ತಮ್ಮ ಗಾಡಿಯನ್ನ ತಗೊಂಡು ಪ್ರತಿ ಹಳ್ಳಿಗೂ ಹೋಗಿ ಅವ್ರಿಗೆ ತಿಳಿಸಿ ಸರ್ಕಾರದ ಯೋಜನೆಗಳ ಬಗ್ಗೆ ಎಲ್ಲ ತಿಳುವಳಿಕೆ ನೀಡಿ ಲಾಭ ಸಿಕ್ಕಿದೆಯಾ ಇಲ್ವೋ ಅಂತ ಕೇಳ್ತಾ ಇದೆ. ಇವಾಗ ನಮ್ಮ ಸರ್ಕಾರ ಖುದ್ದಾಗಿ ಪ್ರತಿ ಮನೆ ಮನೆ ಬಾಗಿಲಿಗೆ ಹೋಗಿ ಕೇಳ್ತಾ ಇದೆ, ಸರ್ಕಾರಿ ಯೋಜನೆಗಳ ಪ್ರಯೋಜನ ಸಿಗ್ತಾ ಇದೆಯಾ ಅಂತ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಸ್ಯಾಚುರೇಷನ್ ಅನ್ನೋದು ಒಂದು ಮಿಷನ್ ಆಗುತ್ತೋ ದೇಶದಲ್ಲಿ ಉಂಟಾಗುವಂತ ಭೇದ ಭಾವಗಳೆಲ್ಲ ನಿಂತು ಹೋಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇದು ರಾಜನೀತಿ ಅಲ್ಲ, ರಾಷ್ಟ್ರ ನೀತಿ ಬಗ್ಗೆ ವಿಶ್ವಾಸವನ್ನ ನಾವಿಡ್ಬೇಕಾಗತ್ತೆ.